ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ನೀವು ದುಡ್ದಂಥ ಹಣ ಉಳಿಬೇಕು, ಆಮೇಲೆ ಮನೆಯಲ್ಲಿ ಆಗುವಂಥ ಖರ್ಚುಗಳು ಕಡಿಮೆ ಆಗಬೇಕಂದ್ರೆ ನೋಡಿ, ತಿಂಗಳ ಸಂಬಳ ತೊಗೊಂಬರ್ತೀರಿ, ಆ ತಿಂಗಳ ಸಂಬಳದಲ್ಲಿ ಒಂದು ರೂಪಾಯಿ ಉಳಿಯೋದಿಲ್ಲ. ಆಮೇಲೆ ಏನಾಗ್ತದೆ, ಸಾಲಗಳು ಮಾಡ್ತೀರಿ, ಸಾಲ ಕಟ್ಟೋಕ್ಕಾಗೋದಿಲ್ಲ, ಬಡ್ಡಿ ಕಟ್ತಾನೇ ಹೋಗ್ತಾ ಹೋಗ್ತೀರಿ. ಹಾಗಾಗಿ ನಿಮ್ಮ ಮನೆಯಲ್ಲಿ ಹಣದ ಮೂಲಗಳು, ಖರ್ಚುಗಳೇ ಜಾಸ್ತಿ ಆಗ್ತಾ ಇದೆ, ಒಂದು ರೂಪಾಯಿ ಮನೆಗೆ ಬರ್ತಾ ಇಲ್ಲ, ದುಡಿಮೆ ಅನ್ನೋದು ಯಾವುದಕ್ಕೂ ಸಾಲ್ತಾ ಇಲ್ಲ ಅಂದ್ರೆ ವೀಕ್ಷಕರೇ, ಇವತ್ತಿನ ಈ ಒಂದು ತಂತ್ರವನ್ನ ತಿಳಿಸ್ತೇನೆ. ಎಷ್ಟೋ ಜನರು ಎಷ್ಟೋ ಪೂಜೆಗಳನ್ನ ಮಾಡ್ತೀರಿ, ಹೌದಾ? ಮನೆಯಲ್ಲಿ ಆಗುವಂಥ ಕಿರಿಕಿರಿ, ಆರೋಗ್ಯ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು, ಎಷ್ಟೋ ಸಮಸ್ಯೆಗಳಿದ್ರು ಪರಿಹಾರ ಆಗ್ತಾ ಇಲ್ಲ ಅಂದ್ರೆ ಇವತ್ತಿನ ಈ ಒಂದು ತಂತ್ರ ಮಾಡಿ ವೀಕ್ಷಕರೇ, ಹಣದ ಮೂಲ ಯಾವ ರೀತಿ ನಿಮ್ಮ ಮನೆಗೆ ಹರಿದು ಬರುತ್ತೆ ಅಂದ್ರೆ ಈ ಈ ಒಂದು ತಂತ್ರ ಅಷ್ಟು ಫಲ ಕೊಡುತ್ತೆ. ಏನ್ ಮಾಡಬೇಕು ವೀಕ್ಷಕರೇ, ಐದು ಕವಡೆ, ಹೌದಾ? ಕವಡೆ ಎಲ್ಲಿಂದ ಬರುತ್ತೆ? ಸಮುದ್ರದಲ್ಲಿ ಬರುತ್ತೆ. ಸಮುದ್ರದಲ್ಲಿ ಅಂದ್ರೆ ಲಕ್ಷ್ಮೀ ತಾಯಿ ಹುಟ್ಟಿದ್ದೆಲ್ಲಿ? ಸಮುದ್ರದಿಂದ, ಹೌದಲ್ವಾ? ಹಾಗಾಗಿ ಆ ಸಮುದ್ರದಿಂದ ಬಂದಿರುವಂತ ಒಂದು ಐದು ಕವಡೆಗಳನ್ನ ತಗೊಳ್ಳಿ. ಐದು ಕವಡೆ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಬೇಕು. ಐದು ಕವಡೆಯನ್ನ ಹಾಕಿ ಆ ಕೆಂಪು ಬಟ್ಟೆಯಲ್ಲಿ, ಹೌದಾ? ಅದರ ಜೊತೆಗೆ ವೀಕ್ಷಕರೇ, ಎರಡು ಅರಿಶಿಣದ ಕೊಂಬು, ಒಂದು ಅಡಕೆ. ಏನ್ ಹೇಳಿ? ಎರಡು ಅರಿಶಿಣದ ಕೊಂಬು, ಒಂದು ಅಡಕೆ, ಐದು ಕವಡೆ, ಇಷ್ಟೂ ಆ ಕೆಂಪು ಬಟ್ಟೆಯಲ್ಲಿ ಹಾಕಿ ಕಟ್ಟಬೇಕು. ಕಟ್ಬಿಟ್ಟು ವೀಕ್ಷಕರೇ ನೇರವಾಗಿ, ಹೌದಾ, ನಿಮ್ಮ ಮನೆಯಲ್ಲಿ ಪೂಜೆ ಮಾಡಿದ್ರೆ ಪೂಜೆ ಮಾಡಬೇಕು. ಕಟ್ಟಿಬಿಟ್ಟು ಪೂಜೆಯನ್ನು ಮಾಡಿ ನೇರವಾಗಿ ಅರಳಿ ಮರಕ್ಕೆ ಹೋಗಿ ಕಟ್ಟಬೇಕು. ವೀಕ್ಷಕರೇ, ನಿಮ್ಮ ಆ ಕೆಂಪು ಬಟ್ಟೆಗೆ ಪೂಜೆಯನ್ನ ಮಾಡಿ ನೇರವಾಗಿ ಅರಳಿ ಮರಕ್ಕೆ ಕಟ್ಟು ಬಂದು ನೋಡಿ ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಅನ್ನೋದೇ ಕಾಣೋದಿಲ್ಲ. ಮೂಲೆ ಮೂಲೆಗಳಿಂದ ನಿಮಗೆ ಹಣ ಹರಿದು ಬರುತ್ತೆ. ನಿಮ್ಮ ಮನೆಯಲ್ಲಿ ಸಾಲ ಅನ್ನೋದು ತೀರೋಗುತ್ತೆ. ನೀವೇ ಬೇರೆಯವರಿಗೆ ಸಾಲ ಕೊಡ್ತೀರಿ ಈ ಒಂದು ತಂತ್ರ ಮಾಡಿದ್ರೆ. ವೀಕ್ಷಕರೇ, ಅಷ್ಟು ಶಕ್ತಿಶಾಲಿ ಈ ಒಂದು ತಂತ್ರ ಮಾಡಿ ನಿಮ್ಮ ಮನೆಯಲ್ಲಿ ಆ ಲಕ್ಷ್ಮೀ ತಾಯಿ ಹಣದ ಸಮಸ್ಯೆ, ಆರ್ಥಿಕ ಸಮಸ್ಯೆ ಏನಿದೆ, ಆ ಲಕ್ಷ್ಮೀ ತಾಯಿ ಆಶೀರ್ವಾದ ನಿಮ್ಮ ಮನೆ ಮೇಲೆ ಬೀಳಲಿ ಅಂತ ಹೇಳ್ತಾ ವೀಕ್ಷಕರೇ, ನಮಸ್ಕಾರ, ಧನ್ಯವಾದಗಳು.